Hi friends, Cooking Hut ಸ್ವಾಗತ. ಇವತ್ತೊಂದು ಒಳ್ಳೆ ಸ್ವೀಟ್ ರೆಸಿಪಿನ ತಂದಿದ್ದೀನಿ, ಅದು ಚಂಪಾಕಲಿ. ಇದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಸಾಫ್ಟ್ ಹಾಗೆ ಜ್ಯೂಸಿಯಾಗಿರುವಂತಹ ಚಂಪಾಕಲಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಇದಕ್ಕೆ ಕಲರ್ ಹಾಕಿಲ್ಲ, ಹಾಗೆ ವೈಟಾಗೆ ಮಾಡಿದ್ದೀನಿ. ಬನ್ನಿ ಈ ಒಂದು ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ಲೀಟ್ರಷ್ಟು ಹಾಲನ್ನು ತಗೊಂಡಿದ್ದೀನಿ. ಅದಕ್ಕೆ ಇವಾಗ ಬಾಯ್ಲ್ ಬರೋವರೆಗೂ ನಾವಿಲ್ಲಿ ಕಾಯಬೇಕು. ಬಾಯ್ಲ್ ಬಂದ ತಕ್ಷಣ ಸ್ಟವನ್ನು ಆಫ್ ಮಾಡಬೇಕು. ಈ ಕಡೆ ನಾನು ಅದಕ್ಕೆ ಹಾಲು ಒಡೆಯೋದಕ್ಕೋಸ್ಕರ ವೆನೆಗರನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಎರಡು ಚಮಚದಷ್ಟು ವೆನೆಗರ್ ಹಾಕಿದ್ದೀನಿ. ಅಷ್ಟೇ ನೀರನ್ನು ಸಹ ಇದರೊಟ್ಟಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಹಾಕಬಾರ್ದು, ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ನಂತರ ಹಾಲಿಗೆ ಸೇರಿಸ್ಬೇಕು. ಇಲ್ಲಿ ಬಾಯ್ಲ್ ಬರ್ತಾ ಇದೆ. ಇವಾಗ ಇದನ್ನು ಆಫ್ ಮಾಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಇದನ್ನು ಸ್ವಲ್ಪ ನಾವು ತಣ್ಣಗೆ ಮಾಡ್ಕೋಬೇಕು ಹಾಲನ್ನು. ತುಂಬ ಬಿಸಿಯಾಗಿರುವಾಗ ಅದನ್ನು ನಾವು ವೆನೆಗರ್ ಸೊಲ್ಯೂಷನನ್ನು ಹಾಕಬಾರ್ದು. ಸ್ವಲ್ಪ ನಾನಿಲ್ಲಿ ತಣ್ಣಗೆ ಮಾಡ್ತಾಯಿದ್ದೀನಿ ಹಾಲು. ನಂತರ ನಾನು ಏನು ರೆಡಿ ಮಾಡ್ಕೊಂಡಿದ್ದೆ ವೆನೆಗರ್, ಅಥವಾ ನೀವಿಲ್ಲಿ ನಿಂಬೆಹಣ್ಣು ಸಹ ಹಾಕಿ ಹಾಲನ್ನು ಒಡಿಬೋದು. ಸ್ವಲ್ಪ ಸ್ವಲ್ಪನೇ ಹಾಕಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಹಾಲು ಒಡ್ಕೊಳ್ತಾ ಇದೆ. ಇದರ ಬದಲಾಗಿ ನಿಂಬೆಹಣ್ಣು ಸಹ ನೀವು ಇದೇ ರೀತಿಯಾಗಿ ನಿಂಬೆಹಣ್ಣು ಸ್ವಲ್ಪ ನೀರು ಮಿಕ್ಸ್ ಮಾಡಿ ಹಾಕಿ ಹಾಲನ್ನು ಒಡಿಬೋದು. ಇಲ್ಲಿ ಹಾಲನ್ನು ಮಿಕ್ಸ್ ಮಾಡಿ ನಾನು ನೋಡಿ ಎಷ್ಟು ಚೆನ್ನಾಗಿ ಹಾಲು ಒಡ್ಕೊಂಡಿದೆ. ಇವಾಗ ಇದನ್ನು ನಾವು ಶೋಧಿಸ್ಕೊಳ್ಬೇಕು. ಹಾಗೆ ಒಂದು ಬಟ್ಟೆಯಲ್ಲೂ ಸಹ ನೀವು ಇದನ್ನು ಕಟ್ಟಿ ಬಿಟ್ಬಿಡಬೇಕು ಒನ್ ಅವರಷ್ಟು ಬಿಟ್ಟು ಚೆನ್ನಾಗಿ ಇದರೊಳಗಡೆ ಇರುವಂತಹ ನೀರು ಹೋಗಬೇಕು. ಚೆನ್ನಾಗಿ ನಾನು ಒಂದೆರಡರಿಂದ ಮೂರು ಸತಿ ಇದನ್ನು ವಾಶ್ ಮಾಡಿದ್ದೀನಿ. ವಾಶ್ ಮಾಡಿ ನೋಡಿ ಈ ಥರ ಜರಡಿಯಲ್ಲಿ ಹಾಕಿ ನಾನು ಬಿಟ್ಬಿಟ್ಟಿದ್ದೀನಿ. ಆದ ನಂತರ ಇಲ್ಲಿ ನಾನು ಖೋವಾ ಸ್ಟಫಿಂಗನ್ನು ರೆಡಿ ಮಾಡ್ತಾಯಿದ್ದೀನಿ. ಒಂದೆರಡು ಚಮಚದಷ್ಟು ನಾನಿಲ್ಲಿ ತುಪ್ಪವನ್ನು ಹಾಕಿ ನಂತರ ಸ್ವಲ್ಪ ಹಾಲನ್ನು ಹಾಕಿದ್ದೀನಿ. ಒಂದು ಎರಡರಿಂದ ಮೂರು ಚಮಚದಷ್ಟು ಹಾಲು. ಹಾಗೆ ನಾನಿಲ್ಲಿ ಖೋವಾವನ್ನು ತೊಗೊಂಡಿದ್ದೀನಿ. ಒಂದು ಫಿಫ್ಟಿ ಗ್ರಾಮಷ್ಟು ಖೋವಾವನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ನೀವು ಖೋವಾ ಇಲ್ಲ ಅಂದರೆ ಹಾಲಿನ ಪುಡಿ ಇರುತ್ತಲ್ಲ, ಹಾಲಿನ ಪುಡಿ ಕೂಡ ನೀವಿಲ್ಲಿ ಸೇರಿಸ್ಕೋಬೋದು. ನಾನು ಹಾಲಿನ ಪುಡಿ ಬದಲಾಗಿ ಖೋವಾವನ್ನೇ ಹಾಕಿದ್ದೀನಿ. ಖೋವಾ ಇಲ್ಲ ಅಂದರೆ ಹಾಲಿನ ಪುಡಿ ನೀವು ಹಾಕಿ ಈ ಒಂದು ಸ್ಟಫಿಂಗನ್ನು ರೆಡಿ ಮಾಡ್ಬೋದು. ನಾನಿಲ್ಲಿ ಖೋವಾ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ಚಮಚದಷ್ಟು ನಾನಿಲ್ಲಿ ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ನೀವು ಏಲಕ್ಕಿ ಪುಡಿ ಇಷ್ಟ, ಏಲಕ್ಕಿ ಫ್ಲೇವರ್ ಇಷ್ಟ ಅಂದರೆ ಏಲಕ್ಕಿ ಪುಡಿಯೂ ಸಹ ಇಲ್ಲಿ ನೀವು ಸೇರಿಸ್ಕೋಬೋದು. ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇವಾಗ ಇದು ಮತ್ತೆ ತೆಳ್ಳಗಾಗತ್ತೆ, ನೀರು ನೀರು ಥರ ಆಗುತ್ತೆ ನೋಡಿ ಈ ಥರ. ಅದಾದ ನಂತರ ಮತ್ತೆ ಇದು ಗಟ್ಟಿಯಾಗತ್ತೆ. ಸೊ ಇಲ್ಲಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಹಾಗೆ ಇದನ್ನು ಕಡಿಮೆ ಉರಿಯಲ್ಲಿ ನೀವು ಮಾಡಿ, ಜಾಸ್ತಿ ಕೂಡ ಇಡಬೇಡಿ ಉರಿಯನ್ನು, ಹಾಗೆ ಮೀಡಿಯಮ್ ಕೂಡ ಇಡಬೇಡಿ, ತುಂಬಾ ಕಡಿಮೆ ಉರಿಯನ್ನು ಇಟ್ಟು ಇದನ್ನು ನೀವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಕಡಿಮೆ ಉರಿಯಲ್ಲಿ ಇಟ್ಟು ಇದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಈ ಥರ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಪ್ಯಾನ್ ಎಲ್ಲ ಬಿಟ್ಟು ಬಂದರೆ ಸಾಕು. ಈ ಥರ ಉಂಡೆ ಥರ ಆದರೆ ಇದಾಗಿದೆ. ಇವಾಗ ಖೋವಾ ರೆಡಿಯಾಗಿದೆ. ಇದು ಕೂಡ ಒಂದು ಐದು ನಿಮಿಷ ಬೇಕಾಗುತ್ತೆ ಈ ಥರ ಖೋವಾ ರೆಡಿ ಮಾಡೋಕ್ಕೋಸ್ಕರ. ಇದಾದ ನಂತರ ಇದನ್ನು ತೆಗೆದು ಒಂದು ಬೌಲಲ್ಲಿ ಹಾಕಿ ಇಡ್ತಾ ಇದ್ದೀನಿ. ಇದು ಕೂಡ ಕೂಡ ತಣ್ಣಗಾಗಬೇಕು ನಮಗೆ. ಹಾಗೆ ಇಲ್ಲಿ ನಾನು ಪನ್ನೀರನ್ನು ಏನು ರೆಡಿ ಮಾಡ್ಕೊಂಡಿದ್ದೆ ಅದನ್ನು ಇಲ್ಲಿ ತೆಗಿತಾ ಇದ್ದೀನಿ. ನೋಡಿ, ಒಂದು ಚೂರು ಕೂಡ ನೀರಿಲ್ಲ. ಹಾಗೆ ಪನ್ನೀರ್ ಏನಾದರೂ ಜಾಸ್ತಿ ಡ್ರೈ ಆಗಿದೆ ಅನಿಸಿದ್ರೆ ನಿಮಗೆ ಒಂದು ಚೂರು ಹಾಲನ್ನು, ಒಂದು ಚಮಚದಷ್ಟು ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಸ್ವಲ್ಪ ಜಾಸ್ತಿ ತೆಳ್ಳಗಾಗಿದೆ, ನೀರಿಲ್ಲೇ ಇದೆ ಅಂದರೆ ನೀವು ಕಾರ್ನ್ಫ್ಲೋರನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಅಥವಾ ಮೈದಾವನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಚೆನ್ನಾಗಿ ಇದನ್ನು ಮ್ಯಾಶ್ ಮಾಡ್ತಾಯಿದ್ದೀನಿ ನೋಡಿ ಈ ಥರ. ಕೈಯಲ್ಲಿ ಒಂದು ಆರರಿಂದ ಏಳು ನಿಮಿಷ ಚೆನ್ನಾಗಿ ನಾವು ಈ ಥರ ಮ್ಯಾಶ್ ಮಾಡಬೇಕು. ನೀವಿಲ್ಲ ಅಂದರೆ ತುಂಬಾ ಈಸಿಯಾಗಿ ಬೇಕಂದರೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ಒಂದೆರಡು ರೌಂಡು ತಿರುಗಿಸ್ಕೊಂಡ್ರೆ ತುಂಬಾ ಬೇಗ ಆಗುತ್ತೆ. ಅಥವಾ ಈ ಥರ ಕೈಯಲ್ಲೂ ಸಹ ನೀವು ಮಾಡ್ಬೋದು. ಇದು ಯಾವ ಹದಕ್ಕೆ ಬರಬೇಕು ಅಂದರೆ ಇದು ಸಹ ಒಂದು ಉಂಡೆ ಥರ ಹಾಕಬೇಕು. ಮೈದಾ ಉಂಡೆ ಯಾವ ಥರ ಬರುತ್ತೆ ಅದೇ ರೀತಿಯಾಗಿ ಇದು ಕೂಡ ಬರಬೇಕು. ಅಲ್ಲಿವರೆಗೂ ನೀವು ಇದನ್ನು ಮ್ಯಾಶ್ ಮಾಡ್ತಾನೇ ಇರಬೇಕು. ಹಾಗೆ ಸ್ವಲ್ಪ ಉಂಡೆಯನ್ನು ಮಾಡಿ ನೋಡಿ, ನಿಮಗೆ ಕ್ರ್ಯಾಕ್ಸ್ ಬೀಳ್ತಾ ಇಲ್ಲ ಅಂದರೆ ಸರಿಯಾಗಿ ಬಂದಿದೆ ಅಂತ ಅರ್ಥ. ಕ್ರ್ಯಾಕ್ಸ್ ಬರ್ತಾ ಇದೆ ಅಂದರೆ ಇನ್ನೂ ಸ್ವಲ್ಪ ನೀವು ಚೆನ್ನಾಗಿ ನಾದ್ಕೊಳ್ಳಿ ಇದನ್ನು. ನಾನು ಒಂದು ಚಮಚದಷ್ಟು ತುಪ್ಪವನ್ನು ಹಾಕ್ತಾ ಇದ್ದೀನಿ. ಹಾಗೆ ಇಲ್ಲಿ ನೋಡಿ, ಒಂದು ಕಾಲು ಚಮಚದಷ್ಟು ಬೇಕಿಂಗ್ ಪೌಡರನ್ನು ಹಾಕ್ತಾ ಇದ್ದೀನಿ. ಹಾಗೆ ಕಾಲು ಚಮಚದಷ್ಟು ನಾನಿಲ್ಲಿ ಬೇಕಿಂಗ್ ಸೋಡಾವನ್ನು ಕೂಡ ಹಾಕ್ತಾ ಇದ್ದೀನಿ. ಅಡುಗೆ ಸೋಡಾ ಇರುತ್ತಲ್ಲ, ಅದನ್ನು ಸಹ ನೀವು ಇಲ್ಲಿ ಹಾಕ್ಬೋದು. ಕಾಲು ಚಮಚ ಬೇಕಿಂಗ್ ಪೌಡ್ರ್, ಕಾಲು ಚಮಚ ಬೇಕಿಂಗ್ ಸೋಡಾವನ್ನು ಹಾಕಿದ್ದೀನಿ. ಎರಡು ಚಮಚದಷ್ಟು ನಾನಿಲ್ಲಿ ಕಾರ್ನ್ಫ್ಲೋರನ್ನು ಹಾಕ್ತಾಯಿದ್ದೀನಿ. ಕಾರ್ನ್ಫ್ಲೋರ್ ಇಲ್ಲ ಅಂದರೆ ನೀವು ಮೈದಾ ಕೂಡ ಇಲ್ಲಿ ಹಾಕ್ಕೋಬೋದು. ಒಂದೆರಡು ಚಮಚ ಹಾಕಿದ್ರೆ ಸಾಕು. ಹಾಕ್ಕೊಂಡು ಇವಾಗ ಇದನ್ನು ನೀಟಾಗಿ ಮತ್ತೆ ನಾವು ಕಲಿಸ್ಕೊಳ್ಳೋಣ. ಚೆನ್ನಾಗಿ ಮತ್ತೆ ನಾದ್ಕೋಬೇಕು. ಎಲ್ಲ ಮಿಕ್ಸ್ ಆಗಬೇಕಲ್ಲ, ಬೇಕಿಂಗ್ ಪೌಡ್ರು, ಸೋಡಾ, ಕಾರ್ನ್ಫ್ಲೋರ್ ಎಲ್ಲ. ಹಾಗಾಗಿ ನಾವಿಲ್ಲಿ ಚೆನ್ನಾಗಿ ಇದನ್ನು ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ.
ಹೀಗೆ ನಾದ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಥವಾ ನಾನು ಹೇಳಿದೆ ಅಲ್ಲ, ಮಿಕ್ಸಿಯಲ್ಲೂ ಸಹ ನೀವು ಇದನ್ನು ಹಾಕಿ ಮಿಕ್ಸ್ ಮಾಡ್ಕೋಬೋದು, ಎರಡೂ ಸಹ ಮಾಡ್ಬೋದು. ಹಾಗೆ ನಾನು ಕೈಯಲ್ಲೇ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಚಾನಲ್, ನನ್ನ ರೆಸಿಪೀಸ್ ನಿಮಗೆ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ನಾದ್ಕೊಳ್ತಾ ಇದ್ದೀನಿ. ಒಂದು ಆರರಿಂದ ಏಳು ನಿಮಿಷ ನಾನು ಇದನ್ನು ನಾದ್ಕೊಂಡಿದ್ದೀನಿ ಚೆನ್ನಾಗಿ. ಹಾಗೆ ಇಲ್ಲಿ ಸಕ್ಕರೆ ಪಾಕವನ್ನು ಮಾಡ್ತಾಯಿದ್ದೀನಿ. ನಾನು ಅಳತೆ ಸಿಗಲ್ಲ ಅಂತ ಅರ್ಧ ಕೆ ಜಿ ಸಕ್ಕರೆಯನ್ನೇ ತಂದಿದ್ದೀನಿ. ಇಲ್ಲಿ ಹಾ ಅರ್ಧ ಕೆ ಜಿ ಸಕ್ಕರೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಪಾಕ. ಹಾಗೂ ಅದರಲ್ಲಿ ಏನು ಸ್ವೀಟ್ ಅಂಶ ಇರೋಲ್ಲ ಅಲ್ವಾ ರಸಗುಲ್ಲ ಮಾಡಬೇಕಾದ್ರೆ ನಾವು, ಅದಕ್ಕೋಸ್ಕರ ಇಲ್ಲಿ ಅರ್ಧ ಕೆ ಜಿ ಸಕ್ಕರೆ ಹಾಗೂ ಎರಡು ಎರಡೂವರೆ ಲೋಟದಷ್ಟು ನಾನಿಲ್ಲಿ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಏಲಕ್ಕಿ ಕೂಡ ಇದಕ್ಕೆ ಹಾಕಿದ್ದೀನಿ, ಫ್ಲೇವರ್ ಬರುತ್ತಲ್ಲ ಅದಕ್ಕೋಸ್ಕರ. ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇಲ್ಲಿ ಸಕ್ಕರೆ ಕರಗೋವರೆಗೂ ಇದನ್ನು ಬಿಡಬೇಕು. ಪಾಕ ಬರೋ ಅವಶ್ಯಕತೆ ಇಲ್ಲ, ಬರೀ ಸಕ್ಕರೆ ಕರಗಿದ್ರೆ ಸಾಕು. ಇವಾಗ ಇಲ್ಲಿ ನಾನು ನಾದಿ ಇಟ್ಟಿದ್ದೆ, ಇದರಲ್ಲಿ ಇವಾಗ ಚಂಪಾಕಲಿಯನ್ನು ಮಾಡ್ಕೊಳ್ಳೋಣ. ಆ ಶೇಪ್ಗೆ ಸಿಲಿಂಡರ್ ಶೇಪಲ್ಲಿ ನಾವು ಇದನ್ನು ಮಾಡ್ಕೋಬೇಕು. ಈ ಥರ ಸಿಲಿಂಡರ್ ಶೇಪಲ್ಲಿ ಮಾಡಿಕೊಂಡು ನಿಮಗೆ ಎಷ್ಟು ದೊಡ್ಡದು ಬೇಕು ನೀವು ಮಾಡ್ಕೋಬೋದು. ಚಿಕ್ಕ ಸೈಜನ್ನು ಬೇಕಾದರೆ ಅದು ಸಹ ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಇಡ್ತಾಯಿದ್ದೀನಿ. ಜಾಸ್ತಿ ದೊಡ್ಡದು ಕೂಡ ಮಾಡಿಲ್ಲ, ಚಿಕ್ಕದು ಕೂಡ ಮಾಡಿಲ್ಲ, ಮೀಡಿಯಮ್ ಸೈಜಲ್ಲೇ ಮಾಡ್ತಾಯಿದ್ದೀನಿ. ಇಲ್ಲಿ ಆರರಿಂದ ಏಳು ಚಂಪಾಕಲಿ ಆಗಿದೆ ನಂದು ಒಂದು ಲೀಟ್ರ್ ಅಲ್ಲಿ ಹಾಲಲ್ಲಿ. ಯಾಕಂದರೆ ನಾನು ಮೀಡಿಯಮ್ ಸೈಜಿನಲ್ಲಿ ಮಾಡಿಕೊಂಡಿದ್ದೆ, ಅದಕ್ಕೋಸ್ಕರ. ನೋಡಿ, ಈ ಥರ ಕ್ರ್ಯಾಕ್ಸ್ ಬಂದರೆ ನೀವು ಮತ್ತೆ ಚೆನ್ನಾಗಿ ನಾದ್ಕೊಂಡು ನೀವು ಇದನ್ನು ರೆಡಿ ಮಾಡಬೇಕು. ಕ್ರ್ಯಾಕ್ಸ್ ಬಂದರೆ ಅದು ಸಕ್ಕರೆ ಪಾಕದಲ್ಲಿ ಹಾಕಿದಾಗ ನಿಮಗೆ ಕರಗೋಗುತ್ತೆ, ಅದಕ್ಕೋಸ್ಕರ. ಡ್ರೈ ಆಗಿದೆ ಅಂದರೆ ಹೇಳಿದೆ ಅಲ್ಲ ನಾನು, ಸ್ವಲ್ಪ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮಾಡಿ ಬರುತ್ತೆ ತುಂಬ ಚೆನ್ನಾಗಿ. ನಾನಿಲ್ಲಿ ಒಂದು ಉಂಡೆಯನ್ನು ಮಾಡಿ ಹಾಕಿದ್ದೀನಿ, ಯಾಕಂದರೆ ಇದು ಸಕ್ಕರೆ ಪಾಕದಲ್ಲಿ ಕರಗೋಗ್ತಾ ಇದೆಯಾ ಅಥವಾ ಹೀಗೆ ಇರುತ್ತಾ ಅಂತ ಚೆಕ್ ಮಾಡಲಿಕ್ಕೋಸ್ಕರ ಒಂದು ಉಂಡೆಯನ್ನು ಹಾಕಿದ್ದೀನಿ. ಹಾಗೆ ಇತ್ತು, ಅದು ಕರಗಿಲ್ಲ. ಸೊ ನಮ್ಮ ಚಂಪಾಕಲಿ ಸೇಫಾಗಿದೆ ಅಂತ ಅರ್ಥ. ಹಾಗೆ ನಾನಿಲ್ಲಿ ಚಂಪಾಕಲಿಗಳನ್ನ ಹಾಕ್ತಾಯಿದ್ದೀನಿ. ಇವಾಗ ಕುದಿ ಬರ್ತಾ ಇದೆ ಅಲ್ಲ, ಇದಕ್ಕೂ ಕ ಸಕ್ಕರೆ ಕೂಡ ಕರಗಿದೆ. ಹಾಗಾಗಿ ನಾನು ಹಾಕ್ತಾಯಿದ್ದೀನಿ ಒಂದೊಂದಾಗಿ ಹಾಕಿ ಇದನ್ನು ಏನು ಹಾಗೆ ಮುಚ್ಚಿಬಿಡಬೇಕು ನಾವು. ಇವಾಗ ಎಲ್ಲವನ್ನು ಒಂದೊಂದಾಗಿ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ಹಾಕ್ಕೊಂಡು ಇವಾಗ ಮುಚ್ಚಿ ಇಡ್ತಾ ಇದ್ದೀನಿ ನೋಡಿ. ಚೆನ್ನಾಗಿ ಇದು ಒಂದು ಆರರಿಂದ ಏಳು ನಿಮಿಷ ಇದು ನಮಗೆ ಬೇಯಬೇಕು. ಹಾಗೆ ಸೈಜಲ್ಲೂ ಕೂಡ ಇದು ಡಬಲ್ ಆಗುತ್ತೆ. ಅಲ್ಲಿವರೆಗೂ ನಾವಿದನ್ನು ಬೇಯಿಸ್ಕೊಳ್ಬೇಕು. ಇವಾಗ ನಾನು ಮುಚ್ಚಿ ಹಾಗೆ ಬಿಟ್ಟಿದ್ದೀನಿ, ಏನು ಟಚ್ ಮಾಡಿಲ್ಲ. ಅದಾಗದೇ ಉಬ್ಬುತ್ತೆ. ಹಾಗೆ ನೀರಲ್ಲಿ ನೀರು ಕೂಡ ಚೆನ್ನಾಗಿ ಕುದೀತಾ ಇದೆಯಲ್ಲ, ಅದಾಗದೇ ಟರ್ನ್ ಕೂಡ ಆಗುತ್ತೆ. ಹಾಗೆ ಬೇ ಬೇಗ ಬೇಯುತ್ತು ಕೂಡ. ಹಾಗಾಗಿ ನಾನಿಲ್ಲಿ ಮುಚ್ಚಳವನ್ನು ಮುಚ್ಚಿ ಬೇಯಿಸ್ತಾ ಇದ್ದೀನಿ. ಸಿಕ್ಸ್ ಟು ಸೆವೆನ್ ಮಿನಿಟ್ ನಾವು ಒಂದು ಐದು ನಿಮಿಷ ಹಾಗೆ ಬಿಡೋಣ. ಅದಾದ ನಂತರ ಮತ್ತೆ ನಾವು ತಿರುಗಿಸ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೋದು. ಇವಾಗಲೇ ಟಚ್ ಮಾಡಿದ್ರೆ ಅದು ಒಡೆದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒಂದು ಐದು ನಿಮಿಷ ಬೆಂದ ನಂತರ ಮುಚ್ಚಳವನ್ನು ತೆಗೆದು ನಾವು ಇದನ್ನು ಇದು ಮಾಡ್ಬೋದು ನೋಡಿ. ಇವಾಗ ಫೈವ್ ಮಿನಿಟ್ಸ್ ಆಗಿದೆ. ನಾನಿವಾಗ ಇದನ್ನು ಟರ್ನ್ ಮಾಡ್ತಾಯಿದ್ದೀನಿ, ಮಾಡಿಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಇನ್ನು ಒಂದೆರಡು ನಿಮಿಷ ಹೀಗೆ ಬೇಯಲಿ. ಇದಾದ ನಂತರ ನಾವು ಒಂದು ಅರ್ಧ ಮುಕ್ಕಾಲು ಗಂಟೆ ಹಾಗೆ ಬಿಟ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಬಿಟ್ಬಿಟ್ಟು ನಂತರ ನಾವು ಕಟ್ ಮಾಡಿ ಅದನ್ನು ಖೋವಾವನ್ನು ಸ್ಟಫ್ ಮಾಡ್ಬೋದು. ನೋಡಿ, ಇಲ್ಲಿ ಎಲ್ಲ ಸೈಜಲ್ಲಿ ಡಬಲ್ ಆಗಿದೆ. ಹಾಗೆ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ನೋಡ್ತಾ ಇದ್ದೀನಿ ಆಗಿದೆಯಾ ಅಂತ ಸರಿಯಾಗಿ. ಇದಾಗಿದೆ. ಇವಾಗ ಸ್ಟವನ್ನು ಆಫ್ ಮಾಡಿದ್ದೀನಿ. ಹಾಗೆ ಇದನ್ನು ಒಂದು ಗಂಟೆಗಳ ಕಾಲ ಹಾಗೆ ಬಿಟ್ಟಿದ್ದೆ ನಾನು. ಅದಾದ ನಂತರ ಇದನ್ನು ತೆಗೆದಿದ್ದೀನಿ ನೋಡಿ. ತೆಗೆದು ಮಧ್ಯದಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಖೋವಾವನ್ನು ಇದರ ಮಧ್ಯೆ ನಾನು ಇವಾಗ ಸ್ಟಫಿಂಗನ್ನು ಮಾಡ್ತಾಯಿದ್ದೀನಿ. ಖೋವಾ ಕೂಡ ತಣ್ಣಗಾಗಿದೆ. ಹಾಗೆ ಮಧ್ಯೆ ಇಟ್ಟು ಇದನ್ನು ಸ್ಟಫಿಂಗ್ನ ಪೂರ್ತಿಯಾಗಿ ಕಟ್ ಮಾಡಬಾರ್ದು, ಸ್ವಲ್ಪ ನಾವು ಬಾಕಿ ಇಟ್ಕೋಬೇಕು, ಇಲ್ಲಾಂದರೆ ಮುರಿದೋಗುತ್ತೆ ಎರಡೂ ಸಹ. ಅದಕ್ಕೋಸ್ಕರ ಸ್ಟಫಿಂಗನ್ನು ಫಿಲ್ ಮಾಡಿಕೊಂಡು ಒಂದು ಚೆರಿ ಅಥವಾ ಟೂಟಿ ಫ್ರೂಟಿ, ಬಾದಾಮಿ ಏನು ಬೇಕಾದರೂ ನೀವಿಲ್ಲಿ ಇಡ್ಬೋದು. ನಾನು ಒಂದು ಚೆರಿಯನ್ನು ಇಡ್ತಾಯಿದ್ದೀನಿ. ಹಾಗೆಯೇ ನಾನು ರಸಗುಲ್ಲದಲ್ಲಿ ಕಲರ್ ಹಾಕಿಲ್ಲ. ಯೆಲ್ಲೋ ಕಲರ್ ಹಾಕಿದ್ರೆ ನಿಮಗೆ ಬೇಕ್ರಿಗಳಲ್ಲಿ ಸಿಗುತ್ತಲ್ಲ, ಅದೇ ರೀತಿಯಾಗಿ ಸಿಗುತ್ತೆ. ಹಾಗೆ ಇವಾಗ ಕಲರ್ ಬಳಸಬಾರ್ದು ಅಂತ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ನಾನು ಕಲರನ್ನು ಬಳಸಿಲ್ಲ. ಹಾಗೆ ನ್ಯಾಚುರಲ್ ಕಲರ್ ಏನಿರುತ್ತೆ ಅದನ್ನೇ ಮಾಡಿದ್ದೀನಿ. ಹಾಗೆ ಎಲ್ಲವನ್ನು ಕಟ್ ಮಾಡ್ತಾ ನಾನಿಲ್ಲಿ ಸ್ಟಫಿಂಗನ್ನು ಫಿಲ್ ಮಾಡಿಕೊಂಡು ಒಂದು ಚೆರಿಯನ್ನು ಮಧ್ಯದಲ್ಲಿ ಇಡ್ತಾಯಿದ್ದೀನಿ. ಇದರ ಜೊತೆಗೆ ನೀವು ಬೇಕಾದರೆ ಕೇಸರಿ ಕೂಡ ಹಾಕ್ಬೋದು. ಕೇಸರಿ ದಳಗಳನ್ನ ನೆನೆಸಿ ಆ ಕಲರನ್ನು ಬೇಕಾದರೆ ನೀವು ಇದಕ್ಕೆ ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೋಸ್ಕರ. ಇದೆಲ್ಲವನ್ನು ಹೀಗೆ ನಾನು ಫಿಲ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತೀನಿ.
ನನ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟ್ಸ್ ಕೂಡ ಮಾಡಿ. ಹಾಗೆ ನಿಮ್ಗೆ ಏನಾದರೂ ರೆಸಿಪೀಸ್ ಯಾವುದಾದ್ರೂ ಬೇಕು ಅಂದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲಿ ಎಲ್ಲ ಚಂಪಕಳಿಗಳು ರೆಡಿ ಆಗ್ತಾ ಇದೆ. ಇದೆಲ್ಲ ತಣ್ಣಗಾದ ಮೇಲೆ ನಾವು ಮಾಡಬೇಕು, ಬಿಸಿಯಲ್ಲೇ ಮಾಡಬಾರ್ದು, ಮುರಿದೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಹಾಗೆ ರಸಗುಲ್ಲಗಳು ತುಂಬಾ ಚೆನ್ನಾಗಿ ಬರುತ್ತೆ ಒಂದು ಒನ್ ಅವರ್ ಬಿಟ್ಬಿಟ್ರೆ. ಹಾಗೆ ಇಲ್ಲಿ ರೆಡಿಯಾಗಿದೆ, ನಾನು ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತ, ಬಾಯಲ್ಲಿ ಇಟ್ಟರೆ ಹಾಗೆ ಕರಗೋಗುತ್ತೆ ಅಂಥ ಚಂಪಾಕಲಿಗಳಾಗಿವೆ. ಅದು ಕೇವಲ ಒಂದು ಲೀಟ್ರ್ ಹಾಲಿನಲ್ಲಿ. ಸೊ ಚಂಪಾಕಲಿಗಳು ರೆಡಿ, ತುಂಬಾ ಟೇಸ್ಟಿಯಾಗಿ ಬಂದಿದೆ. ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂದಿತ್ತು ಅಂತ ಕೂಡ ತಿಳಿಸಿ. ಇದನ್ನು ನಾನು ನೀವು ಪಾರ್ಟಿ ಫಂಕ್ಷನ್ಗಳಲ್ಲೂ ಸಹ ಈ ಒಂದು ರೆಸಿಪಿನ ಆರಾಮಾಗಿ ಮಾಡ್ಬೋದು. ಹಿಂದಿನ ದಿನವೇ ನೀವು ಇದನ್ನಕ್ಕೆ ರೆಡಿ ಮಾಡಿ ನೀವು ಫ್ರಿಜ್ಜಲ್ಲೇ ಇಟ್ಕೋಬೋದು. ನೆಕ್ಸ್ಟ್ ಡೇ ಫಂಕ್ಷನ್ಗಳಲ್ಲಿ, ಪ ಬರ್ತಡೇ ಪಾರ್ಟಿಗಳಲ್ಲಿ ನಿಮಗೆ ಸರ್ವ್ ಮಾಡೋಕ್ಕೋಸ್ಕರ ತುಂಬಾ ಚೆನ್ನಾಗಿರುವಂಥ ಸ್ವೀಟ್ ರೆಡಿಯಾಗತ್ತೆ. ಹಾಗೆ ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.